ಎಲ್ಲ ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಪರಿಣಿತಿಯನ್ನು ಪಡೆದವರು ಇವತ್ತು ಈ ಒಂದು ಶೋಭಾಯಾತ್ರೆಯ ಪಥಕ್ಕೆ ಮಡಕೆಯನ್ನು ಒಡೆದು ಚಾಲನೆ ನೀಡಿದ್ದಾರೆ.
ಬಹುಶಃ ಸನಾತನ ಧರ್ಮದಲ್ಲಿ ನಾವು ಬದುಕುತ್ತಿರುವಂಥ ಈ ಹಿಂದೂ ರಾಷ್ಟ್ರದಲ್ಲಿ ಬಹುಶಃ ವಿವಿಧತೆಯಲ್ಲಿ ಒಂದು ಏಕತೆಯನ್ನು ಕಾಣುವಂಥ ಈ ಸಂದರ್ಭ. ಬಹುಶಃ ಹಲವಾರು ಆಚರಣೆಗಳು ನಮ್ಮ ದೇಶದಲ್ಲಿ ನಡೆದು ಬರ್ತಾ ಇದೆ.
ಆಪರೇಷನ್ ಸಿಂಧೂರ್ ಕಿ, ಬೋಲೋ ಭಾರತ್ ಮಾತಾ ಕಿ.
ಒಂದು ಆಪರೇಷನ್ ಸಿಂಧೂರ್ ಸಿನಿಮಾದ ನಿರೂಪಣೆಯನ್ನು ಮಾಡಿಸಿ ಇಲ್ಲಿಗೆ ಗ್ರಾಮದ ಜನರಿಗೆ ಒಂದು ತೋರಿಸುದು ಅಂತ ಒಂದು ಕೆಲಸ ಮಾಡಿದ್ದಾರೆ. ಅವರಿಗೆ, ಜನನಿ ಫ್ರೆಂಡ್ಸ್ನವರಿಗೆ ಇನ್ನು ಮುಂದಕ್ಕೂ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು, ಇಂಥ ಯೋಜನೆಯನ್ನು ಮಾಡುತ್ತಾ ಅವರಿಗೆ ಯಶಸ್ಸು ಸಿಕ್ಲಿ ಅಂತ ಹೇಳಿ ಹಾರೈಸ್ತೇನೆ.
ಈ ಸತಿಯ ಮೊಸರು ಕುಡಿಕೆ ಗೆಲುವು ಅದು ನಮ್ಮ ಆಪರೇಷನ್ ಸಿಂಧೂರದ ಗೆಲುವು, ಭಾರತದ ಗೆಲುವು ಅನ್ನುವ ನಿಲುವಿನಡಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಅದಕ್ಕೋಸ್ಕರ ನಿವೃತ್ತ ಯೋಧರನ್ನು ಕೂಡ ನಾವು ಅಧ್ಯಕ್ಷರನ್ನಾಗಿ ಮಾಡಿದ್ದೆವು. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಇಡೀ ನಮ್ಮ ಕ್ಲಬ್ಬಿನಲ್ಲಿರತಕ್ಕಂಥ ಎಲ್ಲ ಪ್ರತಿಯೊಬ್ಬ ಹಿರಿಯ ಕಿರಿಯ ಎಲ್ಲ ಸದಸ್ಯರು ಕೂಡ ಕಾರ್ಯ ಇದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಯಿತು.
ಅಲ್ಲಿ ಎರಡು ಸದಾಶಿವ ದೇವಾಲಯವಿದೆ. ಒಂದು ನಾಗಪಟ್ಟಣ ಶ್ರೀ ಸದಾಶಿವ ದೇವಾಲಯ, ಮತ್ತೊಂದು ಆಲೆಟ್ಟಿ ಸದಾಶಿವ ದೇವಾಲಯ. ಈ ಎರಡು ದೇವಾಲಯದ ಒಂದು ಅನುಗ್ರಹದಿಂದ ಇವತ್ತು ಇಡೀ ಗ್ರಾಮದ ಜನರು ನಾವು ಬಹಳಷ್ಟು ಪುನೀತರಾಗಿದ್ದೇವೆ. ಸದಾಶಿವನ ಸೇವೆಯಲ್ಲಿ ನಿರಂತರವಾಗಿ ನಾವು ತೊಡಗಿಸಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಮೊಸರು ಕುಡಿಕೆ ಉತ್ಸವವನ್ನು ಕೂಡ ನಮ್ಮ ಮಹಾದೇವನ ಆಶೀರ್ವಾದದೊಂದಿಗೆ ನಾವು ಆರಂಭಿಸಲಿಕ್ಕಿದ್ದೇವೆ. ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವಿಕ ಶಕ್ತಿಗಳನ್ನ ಕೂಡ ಸ್ಮರಿಸಿಕೊಂಡು ನಮ್ಮ ಸದಾಶಿವ ದೇವರಿಗೆ ಮೊದಲಾಗಿ ವಂದಿಸಿಕೊಳ್ತಾ, ಸೀಮೆ ದೇವರಾದಂಥ 2025ರ ಈ 3ನೇ ವರ್ಷದ ಮೊಸರು ಕುಡಿಕೆ ಉತ್ಸವವನ್ನ ಇದೀಗ ನಾವು ವಿದ್ಯುಕ್ತವಾಗಿ ನಾಗಪಟ್ಟಣನ ಸದಾಶಿವ ದೇವರ ಸಾನ್ನಿಧ್ಯದಿಂದ ಆರಂಭಿಸಲಿಕ್ಕಿದ್ದೇವೆ. ಈಗಾಗಲೇ ಈ ಒಂದು ಉತ್ಸವದ ಶೋಭಾಯಾತ್ರೆಯ ಪಥವನ್ನ ಉದ್ಘಾಟಿಸಲಿರುವಂತ ಸುಳ್ಯದಲ್ಲಿ ಯಾವುದೇ ಒಂದು ಚಟುವಟಿಕೆ ಆಗ್ಬೇಕು ಅಂತಾದ್ರೂ ಕೂಡ ಅಲ್ಲಿ ಧಾರ್ಮಿಕ ಇರ್ಬೋದು, ಸಾಮಾಜಿಕವಿರ್ಬೋದು, ಶೈಕ್ಷಣಿಕ ಕ್ಷೇತ್ರವಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಕೈಯಾಡಿಸಿದಂತ ಓರ್ವ ಧೀಮಂತ ವ್ಯಕ್ತಿ ಇವತ್ತು ವೈದ್ಯರಾಗಿ ಮಾತ್ರವಲ್ಲದೆ ಹಲವಾರು ವಿದ್ಯಾರ್ಥಿಗಳಿಗೆ ಉಪನ್ಯಾಸವನ್ನು ನೀಡಿ ಒಬ್ಬ ಸಂಸ್ಥೆಯ ಪ್ರಾಂಶುಪಾಲರಾಗಿ ಇವತ್ತು ನಮ್ಮ ಸುಳ್ಯದಲ್ಲಿ ಅದೆಷ್ಟೋ ಕಾರ್ಯಕ್ರಮಗಳಿಗೆ ತಮ್ಮಿಂದಾಗುವ ಕೊಡುಗೆಯನ್ನು ನೀಡಿ ಒಬ್ಬ ಕೊಡುಗೈ ದಾನಿ ಎನಿಸಿಕೊಂಡಿರುವವರು ಡಾಕ್ಟರ್ ಲೀಲಾಧರ್ ಸರ್. ಇವತ್ತು ಸುಳ್ಯದ ದಸರಾ ಉತ್ಸವದ ಒಂದು ಸಮಿತಿಯ ಅಧ್ಯಕ್ಷರಾಗಿ ಕೂಡ ಕಳೆದ ವರ್ಷ ಅತ್ಯಂತ ಯಶಸ್ವಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಹಳಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುವಂತ ಅವಕಾಶವನ್ನ ನಮಗೆ ಕಲ್ಪಿಸಿಕೊಟ್ಟವರು. ಇವತ್ತು ನಮ್ಮ ಆಲೆಟ್ಟಿ ಮೊಸರು ಕುಡಿಕೆ ಉತ್ಸವವನ್ನು ಕೂಡ ಮಡಕೆ ಒಡೆಯುವ ಮೂಲಕ ಅವರು ವಿದ್ಯುಕ್ತವಾಗಿ ಅದಕ್ಕೆ ಚಾಲನೆಯನ್ನ ಈ ಒಂದು ಶೋಭಾಯಾತ್ರೆಯ ಪಥಕ್ಕೆ ನೀಡಲಿಕ್ಕಿದ್ದಾರೆ. ಸರ್, ತಮ್ಮನ್ನು ಕೂಡ ಜನನಿ ಫ್ರೆಂಡ್ಸ್ ಕ್ಲಬ್ ಗುಂಡ್ಯ ಮತ್ತು ಆಲೆಟ್ಟಿ ಮೊಸರು ಕುಡಿಕೆ ಉತ್ಸವ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಗುರುತಿಸಿಕೊಂಡವರು ಶ್ರೀಯುತ ಪುರುಷೋತ್ತಮ ಗೌಡ ಕೋಲ್ಚಾರು ಸರ್, ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಸರ್ವ ಸಮಿತಿಗಳ ಪರವಾಗಿ ಸ್ವಾಗತಿಸಿದ್ದೇನೆ. ಈಗ ಉತ್ಸವವನ್ನ ಆಪರೇಷನ್ ಸಿಂಧೂರ ಅನ್ನುವಂತ ಒಂದು ಟೈಟಲ್ ನ ಮೂಲಕ ನಾವು ಇದನ್ನ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಪಣ ತೊಟ್ಟಿದ್ದೇವೆ. ಅದಕ್ಕಾಗಿ ಒಬ್ಬ ಯೋಧರನ್ನೇ ಆಯ್ಕೆ ಮಾಡಿ ಇವತ್ತು ಮೊಸರು ಕುಡಿಕೆ ಉತ್ಸವ ಸಮಿತಿಗೆ ಅಧ್ಯಕ್ಷರನ್ನಾಗಿ ನಿವೃತ್ತ ಯೋಧರಾದಂತಹ ರಾಧಾಕೃಷ್ಣ ರೈ ಆಲೆಟ್ಟಿ ಅವರನ್ನ ಆಯ್ಕೆ ಮಾಡಿಕೊಂಡು ಅವರ ಸಮರ್ಥ ನಾಯಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ ಸರ್. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದಂತಹ ರಾಧಾಕೃಷ್ಣ ಕೋಲ್ಚಾರ್ ಅವರಿದ್ದಾರೆ. ಹಾಗೇನೆ ಆ ಜನನಿ ಫ್ರೆಂಡ್ಸ್ ಕ್ಲಬ್ ಗುಂಡ್ಯ ಇದರ ಅಧ್ಯಕ್ಷರಾದಂತಹ ಸತೀಶ್ ಕುಲಾಲ್ ಇವರು ಕೂಡ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಹಾಗೇನೆ ಆಲೆಟ್ಟಿ ಸದಾಶಿವ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ತೀರ್ಥಕುಮಾರ್ ಕುಂಚಡ್ಕ ಇವರು ಕೂಡ ನಮ್ಮ ಜೊತೆ ಸೇರಿಕೊಳ್ತಾ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಆಲೆಟ್ಟಿ ಸದಾಶಿವ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಸದಸ್ಯರಾದಂತಹ ಅಚ್ಯುತ ಮಣಿಯಾಣಿ ಆಲೆಟ್ಟಿ ಈ ಭಾಗದ ಸಮಸ್ತ ಹಿಂದೂ ಬಾಂಧವರನ್ನ, ಭಗವದ್ಭಕ್ತರನ್ನ ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಇದೀಗ ಚಾಲನೆ ನೀಡಲಿಕ್ಕಿದ್ದೇವೆ. ಸರ್, ನಾನು ಈಗಾಗಲೇ ಹೇಳಿದಂತೆ ಅವರು ಕೈಯಾಡಿಸಿದಂತ ಕ್ಷೇತ್ರ ಯಾವುದು ಇರಲಿಕ್ಕಿಲ್ಲ. ಎಲ್ಲ ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಪರಿಣಿತಿಯನ್ನು ಪಡೆದವರು. ಇವತ್ತು ಈ ಒಂದು ಶೋಭಾಯಾತ್ರೆಯ ಪಥಕ್ಕೆ ಮಡಕೆಯನ್ನು ಒಡೆದು ಚಾಲನೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈ ಕಾರ್ಯಕ್ರಮ ಉಜ್ವಲವಾಗಿ ಬೆಳಕಾಗಲಿ ಅನ್ನುವಂಥ ಶುಭ ಹಾರೈಕೆ ಅವರದ್ದು ಖಂಡಿತವಾಗಿ ಬೇಕು ಸರ್.
ಎಲ್ಲರಿಗೂ ಸಂಜೆ ಶುಭವಂದನೆಗಳು. ಪ್ರಪ್ರಥಮವಾಗಿ ಈ ಸ್ಥಳ ಸಾನ್ನಿಧ್ಯ ಸದಾಶಿವ ದೇವರ ಆಶೀರ್ವಾದವನ್ನು ಬೇಡ್ತಾ, ಬಹುಶಃ ಸನಾತನ ಧರ್ಮದಲ್ಲಿ ನಾವು ಬದುಕುತ್ತಿರುವಂಥ ಈ ಹಿಂದೂ ರಾಷ್ಟ್ರದಲ್ಲಿ ಬಹುಶಃ ವಿವಿಧತೆಯಲ್ಲಿ ಒಂದು ಏಕತೆಯನ್ನು ಕಾಣುವಂಥ ಈ ಸಂದರ್ಭ. ಬಹುಶಃ ಹಲವಾರು ಆಚರಣೆಗಳು ನಮ್ಮ ದೇಶದಲ್ಲಿ ನಡೆದು ಬರ್ತಾ ಇದೆ. ಅದು ನಮ್ಮ ಸಾಂಪ್ರದಾಯಿಕವಾಗಿ ನಾವು ನಂಬಿಕೊಂಡು ಬರುವಂಥ ಎಲ್ಲ ದೇವರುಗಳ ಆ ಒಂದು ವಿಶಿಷ್ಟ ದಿನವನ್ನು ನಾವು ಆಚರಿಸುತ್ತಾ, ಇವತ್ತು ನಾವು ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ಮೊಸರು ಕುಡಿಕೆ ಮತ್ತು ವಿವಿಧ ಸಾಂಸ್ಕೃತಿಕ ಹಾಗೂ ಸ್ಪರ್ಧಾ ಕಾರ್ಯಕ್ರಮಗಳಲ್ಲಿ ನಾವಿದ್ದೇವೆ. ಬಹುಶಃ ಇದು ಯಾಕೆ ಬೇಕು ಅಂತ ಹೇಳಿದ್ರೆ, ಇವತ್ತಿನ ಒಂದು ಏನು ಹೇಳ್ತೇವೆ, ಎಲ್ಲರೂ ಕೂಡ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ತಮ್ಮ ತಮ್ಮ ಕುಟುಂಬ ಅಥವಾ ತಮ್ಮ ನಮ್ಮ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದಂಥ ಸಂದರ್ಭದಲ್ಲಿ ವರ್ಷದಲ್ಲಿ ಒಂದು ಸಾರಿ ಎರಡು ಸಾರಿ ಇಂತಹ ಒಂದು ವಿವಿಧ ಆಚರಣೆಗಳಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಬೆರೆಯುವುದರಿಂದ ಬಹುಶಃ ಏಕತೆ ಆಗತ್ತೆ. ನಾವೆಲ್ಲರೂ ನಮ್ಮ ನಮ್ಮ ಅನುಭವಗಳನ್ನು ಹಂಚಿಕೊಳ್ಬೋದು. ಹಾಗೂ ಊರಿನಲ್ಲಿ ಒಂದು ಹಬ್ಬದ ಹರಿದಿನಗಳನ್ನು ಆಚರಣೆ ಆದಾಗ ಬಹುಶಃ ನಾವು ಇಲ್ಲಿ ಏನಾಗತ್ತಂತಂದ್ರೆ, ಇಂಥ ಸಂದರ್ಭದಲ್ಲಿ ಬಹುಶಃ ಹಿರಿಯರನ್ನ ಈ ದೇಶಕ್ಕೆ ಒಂದಷ್ಟು ಸೇವೆಯನ್ನು ಕೊಟ್ಟಂಥವರು ಹಾಗೂ ಹಿರಿಯರು ಅಥವಾ ಕಿರಿಯರು ಇರ್ಬೋದು, ಒಂದಷ್ಟು ಪ್ರತಿಭೆಗಳಲ್ಲಿ ಮುಂದೆ ಹೋದವರು, ಇಂಥವರನ್ನೆಲ್ಲರೂ ಕೂಡ ಗುರುತಿಸುವಂಥ ಸಂದರ್ಭ ಕೂಡ ಈ ಕಾರ್ಯಕ್ರಮದಲ್ಲಿ ನಡೀತದೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ನನ್ನನ್ನು ವಿಶೇಷವಾಗಿ ಕರೆದು ಮೊಸರು ಕುಡಿಕೆಯನ್ನು ಒಡೆಯುವುದರ ಮೂಲಕ ಚಾಲನೆ ಕೊಡಲಿಕ್ಕೆ ಅವಕಾಶ ಮಾಡಿದಂಥ ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ಪ್ರಪ್ರಥಮವಾಗಿ ನಾನು ಅಭಿನಂದನೆಯನ್ನು ಹೇಳ್ತಾ, ಈ ಕಾರ್ಯಕ್ರಮ ಉತ್ತರ ಉತ್ತರ ಬೆಳೀಲಿ, ಇನ್ನು ಮುಂದೆ ಕೂಡ ಮುಂದಿನ ವರ್ಷಗಳಲ್ಲಿ ಕೂಡ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಗಳು ಹಾಗೂ ಈ ಸಂಘಟನೆಯಿಂದ ನಡೆಯುವಂಥ ಕಾರ್ಯಕ್ರಮಗಳು ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಹೆಸರು ಪಡೆಯುವಂಥ ಸಂಘ ಸಂಸ್ಥೆಯಾಗಿ ಬೆಳೀಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಧನ್ಯವಾದಗಳು ಸರ್. ನಿಮ್ಮ ಸಹಕಾರ ಪ್ರೋತ್ಸಾಹ ಖಂಡಿತವಾಗಿ ಇದೆ.
ಲತೀಶ್ ಗುಂಡೇರವರು ಕಳೆದ ವರ್ಷ ಅಲ್ಲ, ಕಳೆದ ಅನೇಕ ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ, ಸಂಘಟನೆಯಲ್ಲಿ ಚತುರರಾಗಿದ್ದಾರೆ. ಆಲೆಟ್ಟಿ ಸದಾಶಿವ ದೇವಸ್ಥಾನ ದ್ವಾರದಿಂದ ದೇವಸ್ಥಾನದವರೆಗೆ ಮೆರವಣಿಗೆ ಮೂಲಕ ಈ ಕಾರ್ಯಕ್ರಮ ಕಳೆದ ಬಾರಿ ಮಾಡಿದ್ದು, ಕಳೆದ 2 ವರ್ಷಗಳಿಂದ. ಈ ವರ್ಷ ವಿಶೇಷವಾಗಿ ಈ ದೇವಸ್ಥಾನ ನಾಗಭಟ್ಟ ದೇವಸ್ಥಾನದಿಂದ ಆಲೆಟ್ಟಿ ಸದಾಶಿವ ದೇವಸ್ಥಾನ ಅಲ್ಲಿಯವರೆಗೆ ಸುಮಾರು 4 ಕಿಲೋಮೀಟರ್ ದೂರ ಇದೆ ಈ ದೇವಸ್ಥಾನಗಳ ಅಂತರಗಳು. ಅಲ್ಲಿಯವರೆಗೆ ಈ ಒಂದು ಕಾರ್ಯಕ್ರಮವನ್ನು ಜೋಡಣೆ ಮಾಡಿಕೊಂಡು ಸಮಸ್ತ ಆಲೆಟ್ಟಿಯ ಗ್ರಾಮದ ಜನತೆ ಜೊತೆಗೆ ಸುಳ್ಯದ ನಗರದ ಜನತೆಯನ್ನು ಸೇರಿಸಿಕೊಂಡು ಇಡೀ ತಾಲೂಕಿನಿಂದ ಬರತಕ್ಕಂಥ ಎಲ್ಲ ಸುಮಾರು 10 ತಂಡಗಳೇನು ಇದ್ದಾವೆ ಇಲ್ಲಿ, ಎಲ್ಲ ಯುವಶಕ್ತಿಯ ಹುಡುಗರು ಇವರ ನೇತೃತ್ವದಲ್ಲಿ ಇವತ್ತು ನಮ್ಮ ಗ್ರಾಮದಲ್ಲಿ ವಿಶೇಷವಾಗಿ ಒಂದು ಕಾರ್ಯಕ್ರಮ 3ನೇ ಬಾರಿ ನಡೀತಾ ಇದೆ.
ಒಂದು, ಎರಡು, 1, 2, 3. ಇದು ಘಟಾನುಘಟಿ ಹಿಂದೂ ಯುವಕರ ಅಟ್ಟಿ ಮಡಕೆ ಹೊಡೆಯುವ ಸ್ಪರ್ಧೆ, ಆಲೆಟ್ಟಿ ಮೊಸರು ಕುಡಿಕೆ ಉತ್ಸವ. HTMC 1, 2, 3. ಇದು ಆಲೇಟಿಯ ಯುವಕ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮೊಸರು ಕುಡಿಕೆ ಉತ್ಸವ ಸಮಿತಿ ಅಧ್ಯಕ್ಷರು, ನಿವೃತ್ತ ಯೋಧರಾದಂಥ ರಾಧಾಕೃಷ್ಣ ರೈ ಆಲೆಟ್ಟಿಯವರು ವಹಿಸಲಿಕ್ಕಿದ್ದಾರೆ. ಇವರನ್ನ ಜನನಿ ಫ್ರೆಂಡ್ಸ್ ಕ್ಲಬ್
ಗಣಪತಿ ಗಣಗಳಾಧಿಪತಿ ನೀಡು ನೀ ಸಮ್ಮ. ಜಯ ಜಯ ಗಣಪತಿ ಗಣಗಳ ಅಧಿಪತಿ ನೀಡು ನೀ ಸಮ್ಮತಿ, ಮೆನಕ ನೀಲವ ಶಕ್ತಿ ವಿನಾಯಕನೇ.
ದಯವಿಟ್ಟು ರೋಟರಿ ಕ್ಲಬ್ ಸುಳ್ಯ ಸಿಟಿ ಇದರ ಅಧ್ಯಕ್ಷರಾದಂಥ ಹೇಮಂತ್ ಕಾಮತ್ ತಾವು ವೇದಿಕೆಗೆ ಬರಬೇಕು ಅಂತ ವಿನಂತಿ. ಸಾನ್ನಿಧ್ಯದ ಸಕಲ ದೈವಿಕ ಶಕ್ತಿಗಳಿಗೆ ಕೂಡ ನಮನವನ್ನು ಸಲ್ಲಿಸುತ್ತಾ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಈ ಹೆಸರು ಕೇಳಿದರೆ, ಈ ಒಂದು ವಾಕ್ಯವನ್ನು ಕೇಳಿದರೆ ನಮಗೆ ಗೊತ್ತಾಗ್ತದೆ. ಇವತ್ತು ಜನನಿ ಫ್ರೆಂಡ್ಸ್ ಕ್ಲಬ್ ರಿಜಿಸ್ಟರ್ಡ್ ಗುಂಡ್ಯ ಆಲೆಟ್ಟಿ ಈ ಒಂದೊಂದು ವರ್ಷಗಳ ಹಿಂದೆ, ಅಂದರೆ ಸುಮಾರು 2014ರಲ್ಲಿ ಹುಟ್ಟು ಹಾಕಿದಂಥ ಒಂದು ಸಂಸ್ಥೆ. ಉದ್ದೇಶ ಭಾರತ ಮಾತೆಗೆ, ಹಿಂದೂ ಸಮಾಜಕ್ಕೆ ಘಾತುಕ ಶಕ್ತಿಗಳಿಂದ ಏನ
ಮಾಡ್ತಾ ಇದ್ದೇವೆ. ಇದೀಗ ಉದ್ಘಾಟನಾ ಕಾರ್ಯಕ್ರಮ ಶ್ರೀಪತಿ ಬೈಪಡಿತ್ತಾಯ ಇವರ ದಿವ್ಯ ಹಸ್ತದಲ್ಲಿ ವೇದಿಕೆಯಲ್ಲಿರುವಂತಹ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ದೀಪ ಪ್ರಜ್ವಲನೆ ಮುಖೇನವಾಗಿ ಉದ್ಘಾಟನಾ ಕಾರ್ಯಕ್ರಮ. बोलो भारत माता की, बोलो भारत माता की, बोलो भारत माता की. ದೀಪ ಪ್ರಜ್ವಲನೆಯ ಮುಖೇನವಾಗಿ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಿದಂತಹ ಶ್ರೀಪತಿ ಬೈಪಡಿತ್ತಾಯ ಸರ್ ತಮಗೆ ಬಹಳಷ್ಟು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ, ಬಹಳಷ್ಟು ಪ್ರೀತಿಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವ ಮುಖೇನವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೂಡ ನೀಡ್ತಾ ಇದ್ದೇವೆ.
ಸಮಯ ಬಂದಾಗ ಭಾರತಕ್ಕೆ ಶಾಂತಿ ಮಂತ್ರ ಬೋಧಿಸುವುದಕ್ಕೂ ಬರುತ್ತದೆ. ಸಮಯ ಕೆಟ್ಟರೆ ನೆಮ್ಮದಿ ಸಾರುವಂತಾಗಿದೆ.
बोलो भारत माता की, बोलो भारत माता की। वंदे, वंदे। ऑपरेशन सिंदूर की, बोलो भारत माता की।
ವರ ಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಬೋಲಗಾಧಿಪ ಜ್ವಲಿಸು ನಾಡಿನ ವೈರಿಯ. ವರ ಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓಲಗಾಧಿಪ ಜ್ವಲಿಸು ನಾಡಿನ ವೈರಿಯ. ನಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆ ಗರ್ಭಿತವಾದರು, ಸದ್ದು ಮಲಗುತ್ತ ನೆತ್ತರಿತ್ತರು ಎನಿತು ಸಾಸಿರ ಯೋಧರು. ನಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆ ಗರ್ಭಿತವಾದರು, ಅತ್ತ ಹೆಣ್ಣಿನ ಕಣ್ಣ ನೀರಿದೆ ಒಡಲ ತೀರಿದೆ ಚೀರಿದೆ, ಸುರಿದ ನೆತ್ತರ ನೇಡಿ ನೆತ್ತರ ನೀಡಿರೆನ್ನುತ್ತ ನರಳಿದೆ, ನೀಡಿರೆನ್ನುತ್ತ ನರಳಿದೆ. ವರ ಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓಲಗಾಧಿಪ ಜ್ವಲಿಸು ನಾಡಿನ ವೈರಿಯ.
ಇದೀಗ ನಮ್ಮ ಜೊತೆಗೆ ಇದ್ದಾರೆ ರಾಧಾಕೃಷ್ಣ ರೈ, ನಿವೃತ್ತ ಯೋಧರು, ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದಿದ್ದಾರೆ. ಸರ್, ಈ ಕಾರ್ಯಕ್ರಮದ ಬಗ್ಗೆ ನೀವು ಹೇಳ್ಬೇಕು ಸರ್.
ಅಂದ್ರೆ ಜನನಿ ಫ್ರೆಂಡ್ಸ್ ಇವರು ತುಂಬಾ ವರ್ಷದಿಂದ ಇಲ್ಲಿ ಆಲೆಟ್ಟಿ ಗ್ರಾಮದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ನಾವು ಎಲ್ಲ ಇಲ್ಲಿನ ಗ್ರಾಮಸ್ಥರು ಯಾವುದೇ ವಿಷಯದಲ್ಲಿ ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಹಾಗೆಯೇ ನಾವು ಈ ವರ್ಷದ ಮೊಸರು ಕುಡಿಕೆ ಉತ್ಸವದಲ್ಲಿ ಒಂದು ವಿಭಿನ್ನವಾಗಿ ನಮ್ಮ ದೇಶದ ವೀರ ಯೋಧರ ಬಗ್ಗೆ, ಅದರ ಬಗ್ಗೆ ಒಂದು ಚಿತ್ರಣವನ್ನು, ಆಪರೇಷನ್ ಸಿಂಧೂರದಲ್ಲಿ ಏನೆಲ್ಲ ಆಗಿದೆ ಅಂತ ಒಂದು ಚಿತ್ರಣವನ್ನು ಈ ಒಂದು ಗ್ರಾಮದ ಜನರಿಗೆ ತೋರಿಸಬೇಕೆಂಬ ಒಂದು ಹಂಬಲವನ್ನು ಇಟ್ಟುಕೊಂಡು ಭಾರಿ ಚಂದವಾಗಿ ಒಂದು ಕ್ಲೀನ್ ಆಗಿ ಒಂದು ಆಪರೇಷನ್ ಸಿಂಧೂರ್ ಫಿಲ್ಮದ ನಿರೂಪಣೆಯನ್ನು ಮಾಡಿಸಿ ಇಲ್ಲಿಗೆ ಗ್ರಾಮದ ಜನರಿಗೆ ಒಂದು ತೋರಿಸುದು ಅಂತ ಒಂದು ಕೆಲಸ ಮಾಡಿದ್ದಾರೆ. ಅವರಿಗೆ, ಜನನಿ ಫ್ರೆಂಡ್ಸ್ನವರಿಗೆ ಇನ್ನು ಮುಂದಕ್ಕೂ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು, ಇಂಥ ಯೋಜನೆಯನ್ನು ಮಾಡುತ್ತಾ ಅವರಿಗೆ ಯಶಸ್ಸು ಸಿಕ್ಲಿ ಅಂತ ಹೇಳಿ ಹಾರೈಸ್ತೇನೆ.
Thank you sir, thank you. Janani Friends Club registered Aletti Gundya ಇದರ ಆಶ್ರಯದಲ್ಲಿ ನಡೆಯುವಂತಹ ವಿಶೇಷವಾದಂತಹ ಕಾರ್ಯಕ್ರಮ ಮೊಸರು ಕುಡಿಕೆ ಉತ್ಸವ ಸಂಭ್ರಮ ಯಶಸ್ವಿಯಾಗಿ 3ನೇ ವರ್ಷದ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಲತೀಶ್ ಗುಂಡ್ಯರವರು ನಮ್ಮ ಜೊತೆಗಿದ್ದಾರೆ. ಸರ್, ಹೇಳಿ.
ಕಳೆದ 3ನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಮಾಡುವಾಗ ಒಂದಿಷ್ಟು ಕಾನ್ಸೆಪ್ಟ್ಗಳನ್ನು ಇಟ್ಟಿದ್ದೇವೆ. ಅದರಲ್ಲಿ ಈ ಸಲದ ಕಾನ್ಸೆಪ್ಟ್ ನಮ್ದೇನಿತ್ತು ಅಂತ ಕೇಳಿದ್ರೆ, ಈ ಸತಿಯ ಮೊಸರು ಕುಡಿಕೆ ಗೆಲುವು ಅದು ನಮ್ಮ ಆಪರೇಷನ್ ಸಿಂಧೂರದ ಗೆಲುವು, ಭಾರತದ ಗೆಲುವು ಅನ್ನುವ ನಿಲುವಿನಡಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಅದಕ್ಕೋಸ್ಕರ ನಿವೃತ್ತ ಯೋಧರನ್ನು ಕೂಡ ನಾವು ಅಧ್ಯಕ್ಷರನ್ನಾಗಿ ಮಾಡಿದ್ದೆವು. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಇಡೀ ನಮ್ಮ ಕ್ಲಬ್ಬಿನಲ್ಲಿರತಕ್ಕಂಥ ಎಲ್ಲ ಪ್ರತಿಯೊಬ್ಬ ಹಿರಿಯ ಕಿರಿಯ ಎಲ್ಲ ಸದಸ್ಯರು ಕೂಡ ಕಾರ್ಯ ಇದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಯಿತು.
ಧನ್ಯವಾದ.